ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರೂ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಕರ್ನಾಟಕದಲ್ಲಿರುವಂಥ ಎರಡು ನೇಮಕಾತಿ ಆಯೋಗಗಳು ಅಂದರೆ ಪರೀಕ್ಷೆಯನ್ನು ನಡೆಸುವಂಥ ಒಂದು ಬೋರ್ಡ್ಗಳು ಅಂತಂದರೆ ಒಂದು KEA, ಒಂದು KPSC. ಆ ಎರಡೂ ಕೂಡ ಸ್ಪರ್ಧಾತ್ಮಕ ಪರೀಕ್ಷಾ ನೇಮಕಾತಿಗಳಲ್ಲಿ ತುಂಬ ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ಆದರೆ KPSC ಮಾತ್ರ ಯಾವಾಗಲೂ ಭ್ರಷ್ಟಾಚಾರ, ಪಾರದರ್ಶಕತೆ ಇಲ್ಲದೇ ಇರುವಂಥದ್ದು, ಅನಿರ್ದಿಷ್ಟಾವಧಿ ಪರೀಕ್ಷಾ ವೇಳಾಪಟ್ಟಿ, ಯಾವಾಗಂದ್ರೆ ಅವಾಗ ಲಿಸ್ಟ್ ಬಿಡೋದು, ಯಾವಾಗಂದ್ರೆ ಅವಾಗ ಆಯ್ಕೆ ಪಟ್ಟಿ ಬಿಡೋದು, ಈ ರೀತಿ ಮೊದಲಿಂದ ಕೂಡ ಇದೆ. ಬಟ್ KEA ತುಂಬ ಸುಧಾರಣೆಯನ್ನು ತನ್ನಲ್ಲಿ ತಂದುಕೊಳ್ತಾ ಇದೆ. ವಿಶೇಷವಾಗಿ ಪರೀಕ್ಷೆ ನಡೆಸುವಂಥ ವಿಧಾನಗಳು, ಪರೀಕ್ಷೆಯ ತಯಾರಿ, ಪರೀಕ್ಷಾ ಕೇಂದ್ರಗಳ ಆಯ್ಕೆ ಆ್ಯಂಡ್ ಇತ್ತೀಚೆಗೆ ಪ್ರಸನ್ನಕುಮಾರ್ ಅವರು ಒಂದು KEA MD means ಮುಖ್ಯಸ್ಥರಾದ ಮೇಲೆ ಅವರು ತುಂಬ ಉತ್ತಮವಾಗಿ KEAಯನ್ನು ಕಾರ್ಯನಿರ್ವಹಿಸುವಂತೆ ಮಾಡ್ತಾ ಇದ್ದಾರೆ. ಸ್ಪೆಷಲಿ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳ ವಿಚಾರಕ್ಕೆ ಬಂದರೆ ತುಂಬ ಪಾರದರ್ಶಕತೆ ಅನ್ನೋದು KEAಯಲ್ಲಿ ಕಂಡು ಬರ್ತಾ ಇದೆ. ಈಗ ವಿಲೇಜ್ ಅಕೌಂಟೆಂಟ್ ನೇಮಕಾತಿಯಲ್ಲಿ ನೋಡಿರ್ಬೋದು, ಎಷ್ಟು ಬೇಗ ಫಲಿತಾಂಶ ಪ್ರಕಟ ಆಗಿ ವೇಗವಾಗಿ ಒಂದು 6 ಮಂತಲ್ಲಿ ಎಲ್ಲ ಪ್ರೊಸೆಸನ್ನು ಮುಗಿಸಿದರು. ಸೊ ಅಗೇನ್ ಈಗ ಇನ್ನೊಂದಿಷ್ಟು ಸುಧಾರಣೆಗಳನ್ನು KEA implement ಮಾಡ್ತಾ ಇದೆ. ಸ್ಪೆಷಲಿ ಫಾರ್ ಪರೀಕ್ಷಾ ಒಂದು ಪದ್ಧತಿಯ, ಅಂದರೆ ಈಗ ಪರೀಕ್ಷೆ OMR ಪ್ರತಿಯಲ್ಲಿ ಈಗ ನಾವು ಕೇವಲ 4 ಆಪ್ಷನ್ನು ಅನ್ನು ನೋಡ್ತಾ ಇದ್ದೀವಿ. ಬಟ್ 5ನೇ ಆಪ್ಷನನ್ನು KEA ಅವರು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅದೇನು ಅಂತಂದರೆ, ನೀವು ಉತ್ತರಿಸದೆ ಬಿಟ್ಟಿರುವ ಪ್ರಶ್ನೆ ಏನಿರುತ್ತೆ ಅದಕ್ಕೆ 5ನೇ ಆಪ್ಷನನ್ನು ಟಿಕ್ ಮಾಡಬೇಕು. Because ಈ ಒಂದು OMR ಸ್ಕ್ಯಾಮ್ಗಳನ್ನು ಕೂಡ ನೋಡಿರ್ತೀವಿ. ಹಲವಾರು ಜನ ಮಧ್ಯವರ್ತಿಗಳ ಹಣ ಪಡೆದು ಯಾವ ರೀತಿಯಾಗಿ ನೀವು ಖಾಲಿ OMRನ ಬಿಟ್ಟು ಬನ್ನಿ, ನಾವು ಆಮೇಲೆ ಫಿಲ್ ಮಾಡಿಕೊಡ್ತೀವಿ. ಹಿಂದೆ PSI ಸ್ಕ್ಯಾಮಲ್ಲಿ ಕೂಡ ಇದೇ ರೀತಿ ಆಯಿತು. ಅದಕ್ಕೆ KEA ಅವರು ಏನು ಮಾಡ್ತಾ ಇದ್ದಾರೆ, ಈ ಒಂದು ಹೊಸ ವಿಧಾನವನ್ನು ಈಗ ಬಳಸ್ತಾ ಇದ್ದಾರೆ. ಅದರ ಜೊತೆ ಇನ್ನೊಂದು ಮುಖ್ಯವಾದಂಥದ್ದು ಅಂತಂದರೆ, ಈಗ OMR ಯಾವುದೇ ಅಭ್ಯರ್ಥಿ ಪರೀಕ್ಷೆಯನ್ನು ಬರೆದಾದ ಮೇಲೆ ಆತನ OMRನ್ನು ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡ್ತಾರಂತೆ. ಸೊ ಇದರಿಂದ ಕೂಡ ಎಷ್ಟೋ ಪಾರದರ್ಶಕತೆ ಅನ್ನೋದು ಪರೀಕ್ಷೆಯ ಮೇಲೆ ನಂಬಿಕೆ ಅನ್ನೋದು ಮೂಡುತ್ತೆ. ಕಾರಣ, ಎಷ್ಟೋ ಜನರದ್ದು OMRಲ್ಲಿ ತಿದ್ದುಪಡಿ ಮಾಡಿ 2-3 ಅಂಕ ತೆಗೆದುಕೊಂಡವ್ರನ್ನ ಆಯ್ಕೆ ಪಟ್ಟಿಯ ಟಾಪರನ್ನಾಗಿ ಮಾಡಿರುವಂಥದ್ದು KPSC ಇತಿಹಾಸದಲ್ಲಿದೆ. ಸೊ ಇದಕ್ಕೂ ಕೂಡ ಒಂದು ದೊಡ್ಡ ಮಟ್ಟದ ಒಂದು ಸುಧಾರಣೆ ಅನ್ನೋದು KPSCಲಿ ಆಗಬೇಕು. ಬಟ್ ಅವ್ರು ಮಾಡ್ತಾರೆ ಇಲ್ಲೋ ಗೊತ್ತಿಲ್ಲ, ಸದ್ಯಕ್ಕೆ KEA ಅವರು ಅಂತೂ ಇದನ್ನು ಮಾಡ್ತಾ ಇದ್ದಾರೆ. ಇದೆಲ್ಲಕ್ಕಿಂತ ಹೆಚ್ಚಿನದಾಗಿ ಇನ್ನೊಂದು ಹೊಸದಾಗಿ ಮೊನ್ನೆ ಶನಿವಾರ ಒಂದು ಪ್ರಯೋಗವನ್ನು ಮಾಡಿದ್ದಾರೆ. ಅದೇನು ಅಂತಂದರೆ, ಒಂದು ಹೊಸ AI generated app ಮಾಡಿದ್ದಾರೆ ಅವರು, KEA ಅವರು. ಪರೀಕ್ಷಾ ಒಂದು ಸೆಂಟ್ರಿಗೆ ನೀವು ಎಂಟ್ರಿ ಆದ ತಕ್ಷಣ ಯಾವ ಪರೀಕ್ಷೆ ಬರೆಯೋದಕ್ಕೆ ಬಂದಿರುವಂಥ ಅಭ್ಯರ್ಥಿಯ ಫೇಸನ್ನು ಅದರಲ್ಲಿ ಸ್ಕ್ಯಾನ್ ಮಾಡಲಾಗುತ್ತೆ. ಅದಾದ ಮೇಲೆ ಆತನೇ ಒರಿಜಿನಲ್ ಅಂದರೆ ಅಭ್ಯರ್ಥಿನ, ಅಂದರೆ ಆತನೇ ಪರೀಕ್ಷೆ ಬರೆಯೋದಕ್ಕೆ ಬಂದಿದ್ದಾನ ಅಥವಾ ಆತನ ಬದಲಾಗಿ ಬೇರೆ ಯಾರಾದರೂ ಬಂದಿದ್ದಾರಾ ಅನ್ನೋದನ್ನು ಕ್ವಿಕ್ಕಾಗಿ ಆ ಆ್ಯಪಲ್ಲಿ ಮಾಹಿತಿ ಸಿಕ್ಬಿಡುತ್ತೆ. ಇದರಿಂದ ಪರೀಕ್ಷೆಗೆ ಈ ರೀತಿ ಅಕ್ರಮವನ್ನು ತಡೆಯೋದಕ್ಕೆ, ಅಂದರೆ ಬೇರೆ ಯಾರೋ ಬಂದು ಪರೀಕ್ಷೆ ಬರೆಯೋದು, ಈ ರೀತಿ ಬೇರೆ ಬೇರೆ SLC, ಈ ಹಿಂದಿನ ಕೆಲವೊಂದಿಷ್ಟು ಬೇರೆ ಬೇರೆ CET ಇದರಲ್ಲಿ ಆಗಿದೆ. ಸೊ ಅದು ಕೂಡ ಒಂದು ರೀತಿ ಒಳ್ಳೆಯ ಇಂಟ್ರಡ್ಯೂಸ್ ಈಗಿನ ಆಧುನಿಕ ತಂತ್ರಜ್ಞಾನವನ್ನು ಬಳಸ್ಕೊಂಡು ಈ ರೀತಿಯಾದಂಥ ರಿಫಾರ್ಮ್ಸ್ಗಳನ್ನು ಪರೀಕ್ಷಾ ಪದ್ಧತಿಗಳಲ್ಲಿ ತರ್ತಾ ಇರೋದು KEA ಒಂದೇ ಅಂತ ಹೇಳ್ಬೋದು. ಸೊ ಹಲವಾರು ಈ ರೀತಿಯ ಬದಲಾವಣೆಗಳನ್ನು ನಾವು ಮುಂದಿನ ದಿನಗಳಲ್ಲಿ KPSCಯಿಂದ ಕೂಡ ನಿರೀಕ್ಷೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದು ಅಪ್ಡೇಟ್ ಅಂತಂದರೆ KAS ಮರುಪರೀಕ್ಷೆಯ ಒಂದು ಈಗ ಕೋರ್ಟ್ ವಿಚಾರ ಏನಾಯಿತು KAT ಅಂತ ನಿಮಗೆ ಗೊತ್ತು. ಅಗೇನ್ ಇದು ಹೈಕೋರ್ಟ್ಗೆ ಅಪ್ರೋಚ್ ಮಾಡ್ತಾರೆ ಅರ್ಜಿದಾರರು ಅನ್ನೋ ಒಂದು ಮಾಹಿತಿ ಇದೆ. ಅದರ ಬಗ್ಗೆ ನಾನು ನಾಳೆ ಕಂಪ್ಲೀಟ್ ಆದಂಥ ಮಾಹಿತಿ ತೆಗೆದುಕೊಂಡು ಸೊ ನಿಮ್ಮೊಟ್ಟಿಗೆ ಹಂಚ್ಕೊಳ್ತೀನಿ. ಕಾರಣ, ನಾನು ಅರ್ಜಿದಾರರೊಂದಿಗೆ ಮಾತನಾಡಿ ಏನಾಗಿದೆ ವಿಷಯ ಆ್ಯಂಡ್ ಅಗೇನ್ ಅವರು ಹೈಕೋರ್ಟ್ಗೆ ಹೋಗ್ತಾರಾ, ಯಾವ ರೀತಿಯಾಗಿ ಪ್ರೊಸೆಸ್ ಏನೇನಾಗುತ್ತೆ, ಸೊ ಅವರಲ್ಲಿ ಎಷ್ಟು ಜನ ರೆಡಿ ಇದ್ದಾರೆ ಈಗ ಆಲ್ರೆಡಿ ಅರ್ಜಿ ಹಾಕಿದಂಥವ್ರು KATಯಲ್ಲಿ, ಅದರಲ್ಲಿ ಎಷ್ಟು ಜನ ಮತ್ತೆ ಹೈಕೋರ್ಟ್ಗೆ ಹೋಗೋದಕ್ಕೆ ಸಿದ್ಧವಿದ್ದಾರೆ ಅನ್ನೋದೆಲ್ಲವನ್ನು ಕೂಡ ತಿಳ್ಕೊಂಡು ನಾನು ನಿಮಗೆ ಮಾಹಿತಿಯನ್ನು ಒದಗಿಸ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಈ ವಿಷಯದ ಬಗ್ಗೆ ಗಮನ ಹರಿಸಿ ಆ್ಯಂಡ್ ಇಷ್ಟೊಂದು ಮಾಹಿತಿಯನ್ನು ಹಂಚ್ಕೊಂಡಿದ್ದೀನಿ. ಧನ್ಯವಾದಗಳು.